ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ಆಗಸ್ಟ್ ತಿಂಗಳ ಮಾಸಿಕ ಭವಿಷ್ಯ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ಒಂದು ಶ್ರಾವಣ ಮಾಸ ಹಾಗೂ ಈ ಆಗಸ್ಟ್ ತಿಂಗಳು ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೆಯದಾಗಿ ಈ ಒಂದು ಮೇಷರಾಶಿಯವರಿಗೆ ಹೇಳೋದಾದರೆ ಧನ್ಯತಾ ಭಾವ ಶ್ರಾವಣ ಮಾಸ, ಜೀವನದಲ್ಲಿ ಉತ್ಸಾಹದ ಚಿಲುಮೆ. ಅಂದರೆ ಶ್ರಾವಣ ಮಾಸ ಇವರಿಗೆ ಒಂದು ರೀತಿಯಲ್ಲಿ ಧನ್ಯತಾ ಭಾವದಿಂದ ಕೂಡಿ ಬಂದಿದೆ. ಸೊ ಈ ಒಂದು ಸಾಡೆ ಸಾತ್ ಶನಿಯ ಒಂದು ಪ್ರಭಾವ ಇದ್ದರೂ ಈ ಒಂದು ಶ್ರಾವಣ ಮಾಸ ಇವರಿಗೆ ತುಂಬ ವೈಶಿಷ್ಟ್ಯದಿಂದ ಮತ್ತು ಕೆಲವೊಂದಿಷ್ಟು ಅನುಕೂಲತೆಗಳಿಂದವೂ ಕೂಡಿದೆ ಅಂತಲೇ ಹೇಳಬಹುದು. ಇನ್ನು ಒಂದು ಈ ರಾಶಿಗೆ ಅಂದರೆ ಈ ಮೇಷರಾಶಿಗೆ ಅನುಕೂಲತೆ ಅಂತ ನೋಡೋದಾದರೆ ಹಾಗೂ ಈ ಒಂದು ಮೇಷರಾಶಿಗೆ ಬರ್ತಕ್ಕಂತಹ ನಕ್ಷತ್ರಗಳು ನೋಡೋದಾದರೆ ಮೊದಲನೆಯದಾಗಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಹಾಗೂ ಕೃತಿಕಾ ನಕ್ಷತ್ರ ಈ ಒಂದು ಮೇಷರಾಶಿಯಲ್ಲಿ ಬರುತ್ತೆ. ಇಲ್ಲಿ ಅನುಕೂಲತೆ ಅಂತ ನೋಡೋದಾದರೆ ಉದ್ಯೋಗದಲ್ಲಿ ತುಂಬ ಅನುಕೂಲತೆ ಇದೆ. ಉದ್ಯೋಗದಲ್ಲಿ ಒಂದು ರೀತಿ ಇವರಿಗೆ ಏಳಿಗೆ ಆಗುತ್ತೆ. ಯಾರು ಉದ್ಯೋಗ ಹುಡುಕ್ತಾ ಇದ್ದೀರೋ ಅವರಿಗೆ ಒಳ್ಳೆಯ ಉದ್ಯೋಗ ಸಿಗುವಂಥದ್ದಾಗತ್ತೆ. ಇನ್ನು ಈ ಒಂದು ಉದ್ಯೋಗದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಪ್ರಮೋಷನ್ ಸಿಗ್ಬೋದು ಅಥವಾ ಹೆಚ್ಚಿನ ಜವಾಬ್ದಾರಿಗಳು ಸಿಗ್ಬೋದು ಹಾಗೂ ನಿಮ್ಮ ಒಂದು ಸ್ಯಾಲ್ರಿ ಏನಿದೆಯಲ್ಲ ಅದು ಹೈಕ್ ಆಗುವಂತಹ ಅವಕಾಶಗಳು ದಟ್ಟತನವಾಗಿದೆ ದಟ್ಟವಾಗಿದೆ. ಯಾಕೆಂದರೆ ಈ ಒಂದು ಹಾರ್ಡ್ ವರ್ಕಿಗೆ ನಿಮಗೆ ಈ ಶ್ರಾವಣ ಮಾಸ ತುಂಬ ಯೋಗಕರವಾಗಿ ಫಲ ಕೊಡುವಂಥದ್ದಾಗತ್ತೆ ಈ ಮೇಷರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಶ್ರಾವಣ ಮಾಸ ತುಂಬ ನಿಮಗೆ ಅನುಕೂಲಕರವಾಗಿದೆ. ಈ ಏನೇ ಒಂದು ಧನ್ಯವಾದ ಧನ್ಯತಾ ಭಾವ ತಿಳಿಸ್ಬೇಕಾಗಿದ್ರೆ ಈ ಶ್ರಾವಣ ಮಾಸಕ್ಕೆ ನೀವು ಮೇಷರಾಶಿಯವರು ತಿಳಿಸಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಜೀವನದಲ್ಲಿ ಅಂದರೆ ಒಂದಿಷ್ಟು ಟರ್ನಿಂಗ್ ಪಾಯಿಂಟ್ ಅಂತೀವಿ. ಸೊ ಈ ಕೆಲವೊಂದನ್ನು ಈ ಒಂದು ಶ್ರಾವಣ ಮಾಸದಲ್ಲಿ ಈ ಮೇಷರಾಶಿಯವರು ಪಡೆದುಕೊಳ್ತಾರೆ. ಅಂದರೆ ಇಲ್ಲಿ ಒಂದು ಉದ್ಯೋಗದಲ್ಲಿ ಟರ್ನಿಂಗ್ ಪಾಯಿಂಟ್ ಇದೆ. ಅಂದರೆ ತುಂಬ ನಿಮಗೆ ಎತ್ತರ ಹಂತಕ್ಕೆ ಹೇಗೆ ಹೋಗಬೇಕು ಎಂಬುದನ್ನು ಈ ಒಂದು ಮಾಸದಲ್ಲಿ ತಿಳಿದುಕೊಳ್ಳುವಂಥದ್ದಾಗತ್ತೆ. ಮತ್ತು ಈ ಒಂದು ಸಮಯದಲ್ಲಿ ನೀವು ಸಂಚಾರದಿಂದ ಲಾಭಗಳನ್ನು ಕೂಡ ಗಳಿಸ್ತೀರಾ. ಸೊ ಈ ಒಂದು ಸಮಯದಲ್ಲಿ ನಿಮಗೆ ಉದ್ಯೋಗದಲ್ಲಿ ಗಣನೀಯವಾದ ಸುಧಾರಣೆ ಕಂಡುಬರುವಂಥದ್ದಾಗತ್ತೆ. ಅದೇ ರೀತಿ ಉದ್ಯೋಗ ಹುಡುಕೊಳ್ಳುವಂಥವರಿಗೆ ಒಳ್ಳೆ ಕಂಪ್ನಿ ಸಿಗುವಂಥದ್ದಾಗತ್ತೆ. ಇಷ್ಟು ದಿನ ನಾನು ಕಷ್ಟಪಟ್ಟದಕ್ಕೆ ಅಥವಾ ಇಷ್ಟು ದಿನ ನಾನು ಸಮಯದಗೋಸ್ಕರ ಕಾಯ್ದದಕ್ಕೆ ದೇವರು ನನಗೆ ಒಳ್ಳೆಯ ವರ ಕೊಟ್ಟಿದ್ದಾನೆ ಅಂತ ಧನ್ಯತಾ ಭಾವ ತಿಳಿಸ್ತೀರಾ ಈ ಒಂದು ಮಾಸದಲ್ಲಿ ಅಂತಲೇ ಹೇಳ್ಬೋದು. ಅಂದರೆ ಶ್ರಾವಣ ಮಾಸ ತುಂಬ ಯೋಗಕರವಾಗಿರತಕ್ಕಂಥದ್ದು ಈ ಮೇಷರಾಶಿಯವರಿಗೆ ಅಂತೇಳಿದರೆ ತಪ್ಪಾಗೋದಿಲ್ಲ. ಇನ್ನು ವ್ಯಾಪಾರದೋಸ್ಕರವರಿಗೆ ಹೇಳೋದಾದರೆ, ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ಏನಂತೀರ ಮನಸ್ತಾಪಗಳು, ಒಂದಿಷ್ಟು ನಷ್ಟ, ಒಂದಿಷ್ಟು ಕಷ್ಟ ಅನ್ನೋ ರೀತಿಯಲ್ಲಿ ಇರುತ್ತೆ. ವ್ಯಾಪಾರ ಅಷ್ಟು ಏನು ಹೇಳಿಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಆದರೆ ಜಾಬ್ ಪ್ರೊಫೈಲ್ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥವರಿಗೆ, ಹುಡುಕುವಂಥವ್ರಿಗೆ ಒಳ್ಳೆಯ ಒಂದಿಷ್ಟು ಅನುಕೂಲತೆ ಇದೆ. ಈ ವ್ಯಾಪಾರದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಹಾಕಿರತಕ್ಕಂಥ ಬಂಡವಾಳ ಬರೋದೇ ಕಷ್ಟ ಆಗ್ಬಿಡುತ್ತೆ. ಇನ್ನು ಲಾಭನ ಅಂಶ ಸ್ವಲ್ಪ ದೂರದ ಮಾತು. ಆದರೂ ಈ ಶ್ರಾವಣ ಮಾಸದಲ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ವ್ಯಾಪಾರ ಇರುತ್ತೆ. ಈ ಕಡೆ ಲಾಭನೂ ಇಲ್ಲ, ಈ ಕಡೆ ನಷ್ಟನೂ ಇಲ್ಲ. ಇರುವಂಥ ಜಾಗದಲ್ಲಿ ಹೇಗಿದ್ದೀವಿ ಹಾಗೆ ಇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಇಲ್ಲಿ ಒಂದು ಸ್ವಲ್ಪ ಈ ಸರ್ಕಾರಿ ಉದ್ಯೋಗದವರಾಗಿರ್ಬೋದು ಅಥವಾ ಉನ್ನತ ಹಂತದಲ್ಲಿ ಇರತಕ್ಕಂತಹ ಉದ್ಯೋಗಿಗಳಾಗಿರ್ಬೋದು, ಸ್ವಲ್ಪ ನಿಮಗೆ ಹಿಂಬಾಲಕರು ಜಾಸ್ತಿ ಆಗ್ತಾರೆ, ಫಾಲೋವರ್ಸ್ ಅಂತೀರಲ್ಲ, ಅದು ಈ ಒಂದು ಶ್ರಾವಣ ಮಾಸದಲ್ಲಿ ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ. ಅಂದರೆ ಕೆಲಸಕ್ಕೋಸ್ಕರ ನಿಮ್ಮ ಜೊತೆ ಅಲೆದಾಡುವುದಾಗಿರ್ಬೋದು, ನಿಮ್ಮ ಬೇಕು ಬೇಡಗಳನ್ನು ತೀರಿಸುವಂಥದ್ದಾಗಿರ್ಬೋದು, ಅಥವಾ ನೀವು ಏನು ಕೇಳ್ತಿರೋ ಕ್ಷಣಾರ್ಧದಲ್ಲಿ ತಲುಪಿಸುವಂಥದ್ದಾಗ್ಬೋದು. ಇದೆಲ್ಲವೂ ಮೇಷರಾಶಿಗೆ ತುಂಬ ಸಿಗುವಂಥದ್ದು. ಅಂದರೆ ಯಾರು ಒಳ್ಳೆ ಸ್ಟ್ಯಾಂಡರ್ಡಾಗಿ ಕೆಲಸದಲ್ಲಿ ಇದ್ದಿರೋ ಅವರಿಗೆ ಈ ತಿಂಗಳು ಅಂಬಾರಿ ಸೇವೆ ಅನ್ಬೋದು. ಅಂದರೆ ಆನೆಗಳ ಮೇಲೆ ಕೂತ ರೀತಿಯಲ್ಲಿ ಸೇವೆಗಳು ನಿಮಗೆ ಕೂತ ಜಾಗದಲ್ಲೇ ಸಿಗುವಂಥದ್ದಾಗುತ್ತೆ. ಅದಕ್ಕೆ ಅಂಬಾರಿ ಸೇವೆ ಅಂತ ಕರಿಬೋದು. ಸೊ ಹೀಗಾಗಿ ಈ ಒಂದು ತಿಂಗಳಲ್ಲಿ ಆರ್ಥಿಕವಾಗಿ ಹೇಳೋದಾದರೆ ಸ್ವಲ್ಪ ಸುಧಾರಣೆ ಅಂತೂ ಖಂಡಿತ ಆಗಿದೆ. ವ್ಯಾಪಾರದಲ್ಲಿ ಅಷ್ಟಕ್ಕಷ್ಟೇ ಇದ್ರೂ ನಿಮಗೆ ಆರ್ಥಿಕವಾಗಿ ಬರ್ತಕ್ಕಂಥ ಹಣ ಸಮಯಕ್ಕೆ ಸಂದರ್ಭಕ್ಕನುಗುಣವಾಗಿ ಸಿಗುವಂಥದ್ದಾಗುತ್ತೆ. ಏನು ನೀವು ಯಾರಿಗಾದರೂ ಕೊಟ್ಟಿದ್ದಾಗಿರ್ಬೋದು, ಅಥವಾ ಒಂದು ಲೋನಿಗೆ ಅಪ್ಲೈ ಮಾಡಿರುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಸಂಘ ಸಂಸ್ಥೆಗಳಲ್ಲಿ ಸಮ್ ಅಮೌಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಅದೆಲ್ಲವೂ ಈ ತಿಂಗಳಲ್ಲಿ ನಿಮಗೆ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ನಿಮ್ಮ ಹತ್ರ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಶುಭ ಕಾರ್ಯಗಳು ನಿಮ್ಮ ಕೈಯಿಂದ ಈ ಒಂದು ಶ್ರಾವಣ ಮಾಸದಲ್ಲಿ ನಡೆಯುವಂಥದ್ದಾಗತ್ತೆ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಅಥವಾ ಇನ್ನಿತರ ಒಂದಿಷ್ಟು ಪೂಜೆ ಪುನಸ್ಕಾರಗಳು ಶುಭವಾಗಿ ಏನು ನಡಿಬೇಕಾಗಿರುತ್ತೆ ಮನೆಯಲ್ಲಿ, ಅದು ಈ ಒಂದು ಶ್ರಾವಣ ಮಾಸದಲ್ಲಿ ನಿಮ್ಮ ಮುಂದಾಳತ್ವದಲ್ಲಿ ನಡೆಯುವಂಥದ್ದಾಗತ್ತೆ. ಇದರಿಂದ ಸ್ವಲ್ಪ ಖರ್ಚುಗಳು ನೀವಾಗೆ ನಿಭಾಯಿಸುವಂಥದ್ದು ಇರುತ್ತೆ. ಅಂದರೆ ಸ್ವಲ್ಪ ಶನಿ ಏನು ಮಾಡ್ತಾನೆ, ಶುಭ ಕಾರ್ಯಗಳಿಗೆ ಖರ್ಚುಗಳನ್ನು ಈ ತಿಂಗಳಲ್ಲಿ ಮಾಡಿಸ್ತಾನೆ. ಇಷ್ಟು ದಿನ ವೈಯಕ್ತಿಕವಾಗಿ ಮಾಡಿಸ್ತಾ ಇದ್ದ, ಇಲ್ಲಿ ಶನಿ ನಿಮಗೆ ಇವು ಶುಭ ಕಾರ್ಯಗಳಿಗೆ, ಅಂದರೆ ದೇವರ ಒಂದು ಕೆಲಸ ಕಾರ್ಯಗಳಿಗೆ ನಿಮಗೆ ಖರ್ಚುಗಳನ್ನು ಅತಿಯಾಗಿ ಕೊಡುವಂಥನಾಗ್ತಾನೆ ಅಂತಲೇ ಹೇಳ್ಬೋದು. ಅಂದರೆ ಪುಣ್ಯಕ್ಷೇತ್ರಗಳ ದರ್ಶನ ಆಗಿರ್ಬೋದು, ಹೋಮ ಹವನ ಮಾಡಿಸುವಂಥದ್ದಾಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಇನ್ನಿತರ ಏನಾದರೂ ಒಂದಿಷ್ಟು ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂಥ ಖರ್ಚುಗಳಾಗಿರ್ಬೋದು, ಇದೆಲ್ಲವನ್ನು ನಿಮ್ಮ ತಲೆ ಮೇಲೆ ಹಾಕ್ಬಿಡ್ತಾನೆ ಸಡನ್ನಾಗಿ. ಸೊ ಒಂದಿಷ್ಟು ಖರ್ಚುಗಳು ಅಧಿಕವಾಗಿ ಬರೋದ್ರಿಂದ ಸ್ವಲ್ಪ ಚಿಂತಾಜನಕ ಆಗ್ಬೋದು. ಸೊ ಏನು ಮಾಡಲಿಕ್ಕಾಗಲ್ಲ, ಕೆಲವೊಂದು ಅನಿವಾರ್ಯತೆ ಅಂತೀವಿ, ಮಾಡಲೇಬೇಕಾಗತ್ತೆ. ಹಾಗಾಗಿ ಈ ತಿಂಗಳು ಸ್ವಲ್ಪ ಖರ್ಚುಗಳು ನಿಮಗೆ ಎದ್ದು ಕಾಣಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಈ ವಿಷಯವಾಗಿ ಈ ಮೇಷರಾಶಿಯವರು ಈ ತಿಂಗಳು ಸ್ವಲ್ಪ ಸಾಲವನ್ನು ಅಥವಾ ಲೋನ್ ಅಂತೀರಲ್ಲ, ಅದು ತೆಗೆದುಕೊಳ್ಳುವಂಥದ್ದಾಗತ್ತೆ. ಸೊ ಇದು ಎಲ್ಲೋ ಒಂದು ಸ್ವಲ್ಪ ಸಣ್ಣ ಅಮೌಂಟ್ ಆದ್ರೂ ಒಂದು ಕಷ್ಟ ಸಿಗೋದು ಕಷ್ಟ ಅನಿಸುತ್ತೆ. ಅಷ್ಟು ಪ್ರಯತ್ನ ಪಟ್ಟರು ನೂರು ರೂಪಾಯಿ ಕೇಳಿದ್ರಲ್ಲಿ ಎಲ್ಲೋ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹುಟ್ಟುಕೊಳ್ಳುವಂಥದ್ದಾಗತ್ತೆ. ಅಂದರೆ ಅಷ್ಟು ಗಂಭೀರತೆಯಿಂದ ಫೈನಾನ್ಸ್ ಸಿಚುವೇಶನ್ ಇರುತ್ತೆ ತಿಂಗಳ ಕೊನೆ ಭಾಗದಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ಶುಭ ಕಾರ್ಯಕ್ಕಾಗಿ ಅತಿ ಖರ್ಚುಗಳು ಬಂದಿರುತ್ತೆ, ಮನೆ ನೆಂಟರು ಅವರು ಇವ್ರನ್ನ ಕರೆಸಿರ್ತೀರ, ಯಾವುದೂ ಕುಂದೆ ಕೊರತೆ ಆಗಬಾರ್ದು ಅಂತ ತುಂಬ ಮುತುವರ್ಜಿ ವಹಿಸ್ಕೊಂಡು ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ತಾ ಇರ್ತೀರ. ಹೀಗಾಗಿ ಹೆಚ್ಚಿನ ಒಂದಿಷ್ಟು ಖರ್ಚುಗಳಿಗಾಗಿ ಲೋನು ಅಥವಾ ಫ್ರೆಂಡ್ಸ್ ಹತ್ರನೋ ಅಥವಾ ಸಂಘ ಸಂಸ್ಥೆಗಳ ಹತ್ರನೋ ಲೋನ್ ತೆಗೆದುಕೊಳ್ಳುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ದಾಂಪತ್ಯ ಜೀವನದಲ್ಲಿ ಹೇಳೋದಾದರೆ ಒಂದಿಷ್ಟು ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ಬೋದು, ಅಥವಾ ವಿರೋಧ ಭಾವನೆ ಅಂತ ಇರುತ್ತಲ್ಲ ಅದು ಇರುತ್ತೆ. ಬಟ್ ಒಂದು ಹೇಳೋದಷ್ಟೇ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಮೇಷರಾಶಿಯವರು ನಿಮ್ಮ ಕಡೆ ತಪ್ಪಾಗಿತ್ತಾ ಕ್ಷಮೆ ಕೇಳಿಬಿಡಿ, ಅಥವಾ ಮುಂದೆ ಹೀಗಾಗದೇ ಇರೋಂಗೆ ನೋಡ್ಕೊಳ್ಳಿ, ಆ ಒಂದು ಕ್ಷಣಿಕ ಮರೆತು ಬಿಡಿ. ಏನೇ ಅವರು ಅಂದ್ರೆ ಹೆಣ್ಣು ಗಂಡ ಹೆಂಡ್ತಿ ಗಂಡಗೆ ಬೈದರೆ, ಗಂಡ ಹೆಂಡ್ತಿಗೆ ಬೈದರೆ ಆ ಒಂದು ಕ್ಷಣ ಅಂತ ತಿಳ್ಕೊಳ್ಳಿ ಅಷ್ಟೇ, ಒಂದು ಕೆಟ್ಟ ಕನಸು ಅಂತ ತಿಳ್ಕೊಳ್ಳಿ, ಅದನ್ನು ಮರೆತು ಬಿಡಿ. ಈ ಚಿಂಗಮ್ ಎಳ್ದಂಗೆ ಎಳ್ತಾ ಹೋದರೆ ಸಂಸಾರದ ಒಂದು ಗುಟ್ಟು ರಟ್ಟಾಗುವಂಥದ್ದಾಗತ್ತೆ. ಮುಂದಿನ ಭವಿಷ್ಯತ್ ದಿನಗಳಲ್ಲಿ ಇದೇ ಒಂದು ಮಾತುಗಳು ಎಲ್ಲರ ಕಿವಿಗೆ ಹೋಗುವಂಥದ್ದಾಗತ್ತೆ. ಇದರಿಂದ ಸಂಸಾರದ ಒಂದಿಷ್ಟು ರಹಸ್ಯಗಳು ಎಲ್ಲರ ಬಾಯಲ್ಲಿ ಬರುವಂಥದ್ದು ಆಗ್ಬೋದು. ನೋಡು ಅವರಿಬ್ಬರು ಹೆಂಗೆ ಜಗಳಾಡ್ತಾರೆ ಅಂತ ಆಗ್ಬೋದು. ಹಾಗಾಗಿ ನಾವು ಹೇಳೋದಿಷ್ಟೇ, ಯಾರೇ ಮೇಷರಾಶಿ ಜಾತಕರಿದ್ದೀರೋ, ಅದು ಪುರುಷ ಇರಲಿ ಸ್ತ್ರೀ ಇರಲಿ, ಇಷ್ಟೇ ಅನ್ಯೋನ್ಯತೆ ಅಂತ ಇರಬೇಕಾದ್ರೆ ಒಂದೇ ಪೇಷನ್ಸ್ ಇರಲಿ, ಎರಡನೇದು ಅನಾವಶ್ಯಕ ಮಾತುಗಳು ಬೇಡ ಈ ಸಮಯದಲ್ಲಿ ಅಷ್ಟೇ. ಯಾಕಂದರೆ ಸಾಡೆ ಸಾತ್ ಶನಿ ನಡೀತಾ ಇದೆ, ಸಂಬಂಧಗಳು ಬಿಗಡಾಯಿಸ್ಬಿಡುತ್ತೆ, ದೂರ ಮಾಡಿಬಿಡುತ್ತೆ, ವೈಮನಸ್ಸು ತಂದು ಬಿಡುತ್ತೆ. ಶನಿ ಮಹಾಶಯ ನಮ್ಮನ್ನು ಒಟ್ಟಿಗೆ ಬಿಡಲು ಬಿಡುವುದಿಲ್ಲ. ಅದಕ್ಕಾಗಿ ನೀವೇ ಒಂದು ಕಂಟ್ರೋಲ್ ಮಾಡ್ಕೊಂಡ್ಬಿಡಿ. ಮಾತು ಬೇಡವೇ ಬೇಡ, ಮೌನಂ ಸಂಯತಿ ಲಕ್ಷಣಂ ಅನ್ನೋ ನನಗೆ ಸುಮ್ಮನೆ ಇದ್ಬಿಡಿ. ಅದು ಆಗೋದು ಆಗ್ತಾ ಇರುತ್ತೆ, ಅದನ್ನು ನಾವು ತಪ್ಪಿಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ಆದರೆ ಅದನ್ನು ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಇನ್ನಷ್ಟು ಪ್ರಚೋದನೆ ಕೊಡುವಂಥದ್ದಿರುತ್ತೆ. ಹಾಗಾಗಿ ಮಾತುಗಳಿಗೆ ಕಡಿವಾಣ ಹಾಕೋದು ತುಂಬ ಉತ್ತಮ ಈ ಒಂದು ಮೇಷರಾಶಿಯವರು ಈ ತಿಂಗಳಲ್ಲಿ. ಯಾಕಂದರೆ ಸಣ್ಣ ಪುಟ್ಟ ಮನಸ್ತಾಪಗಳು ಬಂದು ದೊಡ್ಡದಾಗುವಂಥದ್ದು ಇದೆ. ಹಾಗಾಗಿ ಯಾಕೆಂದರೆ ಈ ಸಾಡೆ ಸಾತ್ ಶನಿ ಸಣ್ಣದೊಂದು ತೂತಿದ್ರೂ ಅದು ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಮಾತಿನ ಭರಾಟೆಯಲ್ಲಿ ಸಿಕ್ಕಾಕಿಕೊಳ್ಳುವಂಥ ಅವಕಾಶವೂ ಇದೆ. ಹಾಗಾಗಿ ಸ್ವಲ್ಪ ಮಾತು ಕಡಿಮೆ ಮಾಡಿ ಕೆಲಸ ಜಾಸ್ತಿ ಮಾಡಿದರೆ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದರೆ ನಿಮಗೆ ಸ್ವಲ್ಪ ಹೊಟ್ಟೆ ನೋವು, ಕಾಲು ನೋವು, ಈ ಕಫ ಅಂತೀವಲ್ಲ, ಕ್ಲೈಮೇಟ್ ಬೇರೆ ಸರಿ ಇಲ್ಲ ಅಂತ ನೀವು ತಿಳ್ಕೊಂಡ್ರೆ ಅದು ತಪ್ಪು. ಇಲ್ಲಿ ಶನಿ ಏನು ಮಾಡ್ತಾನೆ, ಪ್ರತಿ ತಿಂಗಳು ಒಂದೊಂದಕ್ಕೆ ನಿಮಗೆ ಅವನು ಟಾರ್ಚರ್ ರೀತಿಯಲ್ಲಿ ಅನಾರೋಗ್ಯದ ಸಮಸ್ಯೆಯನ್ನು ಕೊಡ್ತಾನೆ ಇರ್ತಾನೆ. ಈ ತಿಂಗಳು ಗಂಟೆ ಕೆರೆತ, ಒಂಥರ ಕೋಲ್ಡು, ವಿಪರೀತಿ ಮೂಗು ಲಾಕ್ ಆಗೋದು ಅಂತ ಸಂಭ್ರಮ ಇರ್ಬೋದು, ಹಲ್ಲು ನೋವು, ಟೊಂಕದ ನೋವು, ಈ ಭುಜದ ನೋವು, ಅಥವಾ ಈ ಕತ್ತು ನೋವು ಹಿಡ್ಕೊಂಡಂಗೆ ಆಗೋಗ್ಬಿಡುತ್ತೆ, ಲಾಕ್ ಆದಂಗೆ. ಸೊ ಇದಿಷ್ಟು ನೋವುಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಗಳ ಅನುಗುಣವಾಗಿ ಹೇಳೋದಾದರೆ ಆಸಕ್ತಿ ದಿನದಿಂದ ದಿನಕ್ಕೆ ಯಾಕೋ ಓದಿನಲ್ಲಿ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಆಸಕ್ತಿ ಮಾಡಿಕೊಳ್ಳಿ, ಯಾಕೆಂದರೆ ಮುಂದೆ ಇಂಥ ಅವಕಾಶಗಳು ನಿಮಗೆ ಸಿಗೋದಿಲ್ಲ. ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸ್ಕೊಳ್ಳಿ. ಏನೇ ನಿಮಗೆ ಕುಂದುಕೊರತೆ ಇದ್ದರೆ ನಿಮ್ಮ ತಂದೆ ತಾಯಿಗಳನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಏನೇ ತೊಂದರೆ ಆಗ್ತಾಯಿದ್ರೆ ಅವರಿಗೆ ತಿಳಿಸಿ ಹೇಳಿ. ಅವರ ಸಮಾಧಾನ ಇರುವಂತಹ ಸಮಯದಲ್ಲಿ ತಿಳಿಸಿ ಹೇಳಿದರೆ ಅವರು ಅರ್ಥ ಮಾಡ್ಕೊಳ್ತಾರೆ. ಎಲ್ಲೋ ಕೋಪದಲ್ಲಿದ್ದಾಗ ನೀವು ಕೋಪದಲ್ಲಿ ವ್ಯಕ್ತಪಡಿಸಿದಾಗ ಅದು ಇನ್ನಷ್ಟು ಘರ್ಷಣೆಗೆ ಕಾರಣ ಆಗುತ್ತೆ. ಎಲ್ಲೋ ಸಮಯ ಸಂದರ್ಭ ಸಿಕ್ಕಾಗ, ಕೂಲಾಗಿದ್ದಾಗ ನಿಮ್ಮ ಸಮಸ್ಯೆನ ಹೇಳಿದರೆ ಅವರು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಹೇಳೋದಾದರೆ ಈ ವಾರ ಒಂದು ಸಣ್ಣ ಪ್ರಮಾಣದಲ್ಲಿ ನಿಮಗೆ ಲಾಭದ ಅಂಶ ಕಾಣುವುದುಂಟು. ಸೊ ಈ ಒಂದು ಲಾಭದಿಂದ ಬರ್ತಕ್ಕಂತಹ ದಿನಕ್ಕೆ ಏನಾದರೂ ಉಪಯೋಗ ಆಗುತ್ತಾ ಅಂತ ಯೋಚನೆ ಮಾಡ್ತೀರಾ, ಆದರೆ ಅದು ಸಾಧ್ಯವಾಗೋದಿಲ್ಲ. ಇಲ್ಲಿ ನಿಮಗೆ ಸಹಾಯ ಮಾಡೋರ್ಕಿಂತ ಮೋಸ ಮಾಡೋರೇ ಈ ತಿಂಗಳಲ್ಲಿ ಅತಿಯಾಗಿ ಸಿಗುವಂಥರಾಗ್ತಾರೆ ರೈತಾಪಿ ವರ್ಗದವರಿಗೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಮೇಷರಾಶಿಯವರ ಈ ವಾರದ ಸಾರಿ ಈ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀವಿ. ಸೊ ಅದೇ ರೀತಿಯಾಗಿ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಅದೇ ರೀತಿಯಾಗಿ ಶನಿ ಮಹಾಶಯನ ಮಹಾತ್ಮೆ ಆಗಿರ್ಬೋದು, ಅಷ್ಟೋತ್ತರ ಆಗಿರ್ಬೋದು, ಅಥವಾ ಅವರ ಒಂದು ಶನಿವಾರದ ದರ್ಶನ ಮಾಡಿಕೊಳ್ಳೋದಲ್ಲದೆ ತೈಲ ನಂದಾದೀಪ ಹಚ್ಚಿ, ಅಂದರೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ, ಎಳ್ಳುಬತ್ತಿ ಅಂತ ಬರುತ್ತೆ, ಆ ದೀಪವನ್ನಾದರೂ ಹಚ್ಚಿ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹೇಳಿಕೊಂಡು ಆ ಎಳ್ಳುಬತ್ತಿಯನ್ನು ಹಚ್ಚಿ. ಇದರಿಂದ ಒಂದಿಷ್ಟು ಕ್ರೋಧ, ತಾಪ, ಮನಸ್ತಾಪಗಳು ಎಲ್ಲವೂ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬ್ರಾಹ್ಮಣರಿಗೆ ಈ ವಾರ ನೀವು ಗೋಧಿ ಮತ್ತು ಹುರುಳಿ, ಗೋಧಿ ಹುರುಳಿ ಇವೆರಡನ್ನು ಕೊಡಿ. ಗೋಧಿ ಹುರುಳಿ ಕೊಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವೈರತ್ವದ ಭಾಷೆ, ಅಂದರೆ ವಿರೋಧ ಭಾವನೆಯ ಭಾಷೆ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಮನಸ್ತಾಪಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಗೋಧಿ ಮತ್ತು ಹುರುಳಿ ದಾನವಾಗಿ ನೀಡಿ, ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಕೊಟ್ಟರೆ ಆ ಬ್ರಾಹ್ಮಣರ ಆಶೀರ್ವಾದ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತ. ಇದಾಗಿತ್ತು ಮೇಷರಾಶಿಯವರ ಆಗಸ್ಟ್ ತಿಂಗಳ ಮಾಸಿಕ ಭವಿಷ್ಯ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಹಾಗೂ ಇನ್ನೂ ಹೆಚ್ಚಿನ ಒಂದು ಲೈಕ್ ಆಗಿದ್ದರೆ ಶೇರ್ ಮಾಡಿ ಮತ್ತು ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.